ಏ ಚಿನ್ನಮ್ಮ, ಏನೇ ಇದು ನಿಂದು? ಅಯ್ಯೋ ದೇವ್ರೆ, ಹಾ ಮಳೆ ತೋರ್ಸ್ಕೊತಾ ಇದೀನಿ. ಮಮ್ಮಿ ಮಮ್ಮಿ ಮಳಿ ನೋಡಿಲ್ಲ, ಚಂದ ಬರತೈತೆ ಮಮ್ಮಿ. ಬಾ ಮಮ್ಮಿ, ಆಟ ಆಡೋಣ. ಈಗೇನ್ ಬರ್ತೀಯೋ ಕಟ್ಟಿಗೆ ತಗೊಂಡ್ ಬರ್ಲು? ಏ ಚಿನ್ನಮ್ಮ, ಗಾಡಿ ಸರಿ ಮಾ ಈ ಕಡೆ. ಏನಪ್ಪ ಮುದುಕಾಗಿದೆ ಗೊತ್ತಾಗೋದಿಲ್ಲನ? ಅಲ್ಲಿ ಹುಡುಗಿ ನಿಂತ ಹಂಗ ಬಂದ ಬರಕತ್ತಿಲ್ಲ ಮೇಲೆ ಮಳೆಯಾಗ.
ಏ ತಂಗಿ, ಆ ಮಲ್ಲಪ್ಪ ಅಂದ್ರೆ ಅವ್ರ ಮನೆ ಯಾವುದು?
ಇದೇ ಮನಿ ರೀ, ಮಳಿ ಬರಕತ್ತೈತಿ, ಮ್ಯಾಲ್ ಕಟ್ಟಿ ಮೇಲೆ ನಿಂದ್ರ ಬರ್ರಿ. ಚಿನ್ನಿ ನಡಿ ಒಳಗ, ಮಳಿ ಬರತೈತಿ, ತೋರ್ಸ್ಕೊಬೇಡವ, ನೆಗಡಿ ಬರ್ತೈತಿ.
ಮಳಿ ಬರಲಿ ಬಿಡ್ಲಿ, ನಿನ್ನ ಗಂಡ ಎಲ್ಲಿಗೇನು ಹೇಳು ಮೊದಲ.
ಯಾಕ್ರಿ ಹಂಗ ಮಾತಾಡಕತ್ತೀರಿ? ಯಾಕೆ ಏನಾಯ್ತು? ನನ್ ಗಂಡ ಯಾಕೆ ಕೇಳತ್ತೀರ?
ನಮ್ಮ ರೊಕ್ಕ ಕೊಡ್ದೈತಿ ಇಪ್ಪತ್ತು ಸಾವಿರ ರೂಪಾಯಿ, ನೆನಪೈತಲ್ಲ? ಅರವತ್ತು ಸಾವಿರ ರೂಪಾಯಿ ಕೊಟ್ಟಿದ್ನ್ಯಾ, ಅದ್ರೊಳಗೆ ಉಳಿದು ಆಳ್ಗೆ ಪಾಳ್ಗೆ ಕೊಟ್ಟಾನಂತ. ಆಯಿತು, ಅದನ್ನ ಬಿಟ್ಟೆನ್ನ ಲೆಕ್ಕ ಮಾಡಿ ಇವ ನನಗೆ ಇಪ್ಪತ್ತು ಸಾವಿರ ಕೊಡೋದಾಗೈತಿ. ಕೇಳ್ಕೊಡ್ದ ಊರು ಬಿಟ್ಟು ಎಲ್ಲ ಬಿಟ್ಟು ಹೋಗಿದಾನ. ಎಲ್ಲಿ ಹೋಗಿದಾನ ನಿನ್ನ ಗಂಡ?
ನೋಡ್ರಿ, ನೀವು ರೊಕ್ಕ ಕೊಟ್ಟಿದ್ದು ನನ್ನ ಗಂಡಗ, ನನ್ನ ಕೈಯಾಗಲ್ಲ. ಏನು ನನ್ನ ಗಂಡ ಇಷ್ಟಕ್ಕಂತ ಕೆಲಸ ಒಪ್ಪಿಸ್ಕೊಂಡಿರ್ತಾನ, ಅದು ಅವಂಗ ನಿಮ್ಗ ಬಿಟ್ಟಿರ್ತೈತಿ. ಇದು ಬಂದು ನನ್ಗ ನನ್ನ ಗಂಡಗಿಲ್ದಾಗ ಬಂದು ನನ್ನ ಜೋಡಿ ಜಗಳ ಮಾಡ್ರೆ ನನ್ನ ಗಂಡ ಹೇಳ್ದಕ್ಕೆ ಅದ ನೀವು ಕಾಡಿದ ಕಡ್ತಕ್ಕ ಮನಿ ಬಿಟ್ಟು ಹೋಗಿ ಎರಡು ಮೂರು ದಿನ ಆಯ್ತಿದೆ. ನನಗೆ ಗೊತ್ತೂ ಇಲ್ಲ. ನಾ ಇವತ್ತು ಊರಿಂದ ಇವತ್ತು ಬರ್ತಾ ಇದ್ದೀನಿ. ನಾನು ನಮ್ಮ ತಂಗಿ ಮದುವೆಗೆ ಹೋಗಿನಿ ಊರಿಗೆ, ಇವತ್ತು ಬರ್ತಾ ಇದ್ದೀನಿ ನಾನು. ನನಗೆ ಗೊತ್ತೂ ಇಲ್ಲ, ಏನೂ ಇಲ್ಲ. ನೀವು ಕೇಳಿದ್ರೆ ಏನು ಹೇಳ್ಬೇಕು ನಾನು? ಎಂತ ರೊಕ್ಕ ಯಾವಾಗ ಕೊಟ್ಟಿದ್ರಿ, ಸಾಕ್ಷಿ ಏನೈತಿ?
ಸಾಕ್ಷಿ ಬೇಕನ? ಸಾಕ್ಷಿ ನೋಡು, ನಾಳೆ ಬೆಳಗ್ಗೆ ಅಂದ್ರೆ ಬರ್ತೇನಿ. ಈಗ ಮಳೆ ಬರಾಕತ್ತೈತಿ, ಸುಮ್ಮ ಹೊಕ್ಕೇನಿ. ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡಲಿಲ್ಲ ಅಂದ್ರೆ ಈ ಮನೆ ಬಿಟ್ಟು ಹೊರಗೆ ಹಾಕ್ತೇನೆ, ನೆನಪಿರ್ಲಿ.
ಮನಿ ಬಿಟ್ಟು ಹೊರಗೆ ಹಾಕ್ತೇನ? ಹಾಕ್ ಬಾ ನೋಡೋಣ. ಏನ್ ನಿಂದಲ್ಲ, ಏನ್ ನಿಮ್ಮ ಅಪ್ಪಂದಲ್ಲ, ನನ್ನ ಮನಿ ನಮ್ಮ ಅಪ್ಪ ಕೊಟ್ಟದ್ದು. ಇದು ಬಂದು ಇಲ್ಲಿ ನೀ ಸಾಲ ಮಾಡಿದ್ಯಲ್ಲ, ಅವಂದು ಅಲ್ಲಿದು. ಇದು ನನ್ನ ಹೆಸರಲ್ಲೇ ಐತಿ. ಹೆಂಗ್ ಹೊರಗೆ ಹಾಕ್ತಿ? ಏನ್ ಕೊಡುವಾಗ ನಾ ಇದ್ನೋ, ತಗೊಳ್ಳುವಾಗ ಇದ್ನೋ, ಯಾವಾಗ ಇದ್ನಿ ನೀ ಹೇಳ್ಬೇಕು ನನಗ. ನಾನು ಕೊಡುವಾಗೂ ಇಲ್ಲ, ತಗೊಳ್ಳುವಾಗೂ ಇಲ್ಲ. ಮತ್ತೆ ಯಾಕೆ ನಾನು ಕೇಳಕತ್ತಿ? ನನ್ನ ಗಂಡ ಬರ್ತಾನಲ್ಲ, ಅವನ್ ಕೇಳು.
ನಿನ್ನ ಗಂಡ ಇದಟ್ಟ ಅಲ್ಲ, ಬ್ಯಾಂಕ್ನ್ಯಾಗ ಬ್ಯಾಂಕ್ನ್ಯಾಗ ಸಾಲ ಮಾಡಿದಾನ, ಅದು ಐದರ ಬಡ್ಡಿ ಹಂಗೆ. ಅವಾಗೈತಿ ಅವಾಗೈತಿ ಅವಂಗ. ಅವ್ನ ಬಡ್ಡಿ ತುಂಬಲಿಲ್ಲ ಅಂದ್ರೆ ಈ ಮನೆ ಜಪ್ತಿ ಮಾಡ್ತಾನೆ. ಈ ಮನೆ ಕಾಗದ ಪತ್ರ ಇಟ್ಟು ಸಾಲ ಮಾಡಿದಾನ ಅವ. ಎದಕ್ಕೆ ಸಾಲ ಮಾಡ್ಯಾನ, ಏನು ಮಾಡ್ಯಾನ ಅಂತ ನಿನಗೆ ಗೊತ್ತ ಏನ?
ಏನ್ ಹೇಳಕತ್ತೀರಿ ನೀವು? ನನ್ನ ಗಂಡಗ ಎದಕ್ಕೂ ಒಂದ್ ರೂಪಾಯಿ ಸಾಲ ಮಾಡಕ್ ಬಿಟ್ಟಿಲ್ಲ. ಎಲ್ಲ ಕೈಲಿಂದ ನಾ ಹಾಕಿ, ನಮ್ಮಪ್ಪ ನಮ್ಮವ್ವ ಹಾಕಿ ನಾವು ಜೀವನ ಮಾಡಕತ್ತೀವಿ. ಅವ ದುಡಿದು ಆ ಥರದ್ದು ಅಷ್ಟೇ ಮಾಡಿದಾನ. ಎದಕ್ಕೂ ಸಾಲ ಮಾಡಿಲ್ಲ, ನಾವು ಏನು ತಗೊಂಡಿಲ್ಲ, ಮಕ್ಕಳ ಮರಿಗೆ ಏನು ತಂದಿಲ್ಲ, ಏನು ಮಾಡಿಲ್ಲ ಅವನು. ಅವ್ನ ಹೆಂಗ್ ಸಾಲ ಮಾಡ್ತಾನ? ಈ ಸಾಲದ್ದು ನನಗೆ ಗೊತ್ತಿಲ್ಲ. ಈ ಮನೆ ಕಾಗದ ಪತ್ರ ಯಾವಾಗ ಹೋಗಿಟ್ಟ, ನೀವ್ ಯಾವಾಗ ಹೋಗಿ ಕರ್ಕೊಂಡು ಹೋಗಿಟ್ರಿ?
ಅದನ್ನೆಲ್ಲ ನಿನ್ನ ಗಂಡನ ಕೇಳ್ಕೊ, ಕೋರ್ಟ್ನಿಂದ ಬರ್ತಾನೆ ನೀನು. ಇನ್ನು ನಿಮ್ಮ ಮನೆ ಹೆಂಗೆ ಖಾಲಿ ಮಾಡಿಸ್ಬೇಕು? ನಿನಗೆ ಇಟ್ಟು ಇದೈತಂದು ದಿಮಂಡಿ ನನಗೆ ಇಟ್ಟಿರ್ಬಾರ್ದು, ಮಾಡ್ತಿರ್ತಾನೆ. ಏ ಹುಡುಗಿ, ಸರಿ ಆ ಕಡೆ ಬಂದು ನಿಂತು ಬಿಡ್ತಾವೆ ಬಿಕ್ಕಾರಿಗಳು.
ಏಯ್, ಏನ್ ಮಾತಾಡ್ತೀರಾ ನೀವು? ಬಿಕಾರಿ ಗಿಕಾರಿ ಅನ್ಕೊಂಡು.
ನೀನು ಕೋರ್ಟ್ನಿಂದ ಆರ್ಡರ್ ಕಳಿಸ್ತೇನಲ್ಲ, ಅವಾಗ ಐತೆ ನಿನಗಿಷ್ಟು ಬ ದಿಮಾಕ್ ಐತಲ್ಲ, ನಿನ್ನ ದಿಮಾಕ್ರ ಇಳಿಸ್ತಾನ ಇಳಿಸ್ತಾನ ಹೆಂಗೆ ಸ.
ನಡಿ ಒಳಗೆ, ಮಳಿ ಬರಕತ್ತೈತಿ, ಬಂದ್ ನಿಂತಾಳೆ ಹಂಗ ನೋಡಿ ನಡಿ.
ನೋಡ್ದೇನೆ, ತಲೆ ತಸ್ಕೊಂಬಂದು ತಲೆ ಎಲ್ಲ ತಪ್ಪಂಡಾಗೈತಿ. ಹಾ, ಅಂಗಿ ಬೇರೆ ಹಾಕ್ಬೇಕ. ಹ್ಮ್ ಹ್ಮ್ ಮತ್ತಿನ್ ನೋಡಿನ ತಲೆ ನೋಡೋದನ್ನ ಎಷ್ಟು ತೋದತಿ ವರ್ಷಿರ ಹೋಗುವಾತಿಲ್ಲ ಬಿಚ್ಚ ಬೇರೆ ಹಂಗೆ ಹಾಕಿನಿ. ನಿಮ್ಮಪ್ಪ ಅಂತ ತಿಳ್ಕೊಂಡು ಏನೋ ತೋರ್ಸಕ್ಕಿಲ್ಲ. ಎಷ್ಟು ಹೇಳೋದು, ಊರ್ ಮಂದಿ ಎಲ್ಲ ಸಾಲ ಮಾಡಿ ಹೋಗಿದಾನವ. ಹೊರಗೆ ಮಳಿ ಬರಾಕತ್ತಂದ್ರೆ ಕೇಳೋದಿಲ್ಲ ಮಾಡುದಿಲ್ಲ, ಹೋಗ್ಬಿಡ್ತಿ. ಏನ್ ಮಾಡ್ಲಿ ಹೇಳೀಗ? ನಾನೇನ್ ಮಾಡೇನವ? ಅಪ್ಪನ ಮ್ಯಾಗಿನ ಸಿಟ್ಟ ನನ್ನ ಮ್ಯಾಲ್ ಹಾಕತಿ. ನಾನೇನ್ ಮಾಡೇನಿ? ಅಂಕಲ್ ಬಂದು ಬೈದ್ರ ನನ್ ಬೈಯತೀನಿ. ಅಳಬೇಡ ಗಪ್, ಯಾವ್ದೋ ಸಿಟ್ನ್ಯಾಗ ಬೈದ್ನಿ, ತಪ್ಪಾತ್ವ, ಅಳ್ಬೇಡ. ಏನು ಅಳ್ಬೇಡ, ನನ್ ಕೂಸು ಅಳ್ಬೇಡವ. ನಂಗೆ ಹೊಟ್ಟೆ ಶೆಟ್ಟಿಗೆ ಅರ್ಯಾಗಿಂದ ಏನು ತಿನ್ನಕ್ ಕೊಟ್ಟಿಲ್ಲ. ಅದ ಅಪ್ಪಂದು ದಂಗಿ ಅಂತೇಳಿ ಹಾಕೊಂಡಿನಿ, ನಾ ಹೊರಗೆ ಹೋದ್ನಿ, ಮಳಿ ಬರಾಕತ್ತೆ. ನಂಗೀಗ ಮಮ್ಮ ಶಾರ ಬೇಕವ್ವ, ಹೊಟ್ಟೆ ಹಸ್ತೈತಿ ನನಗ. ನನಗ್ ತಿನ್ನಕ್ ಮಮ್ಮ ಶಾರ ಬೇಕು. ಅಲ್ಲಿ ಅತ್ತಿಗೋ ಮನ್ಯಾಗ, ಅತ್ತಿ ಅಂತಾನೆ, ಚಿಕ್ಕಮ್ಮಗಳ ಮನ್ಯಾಗ ಅವ್ರು ಇರನ್ನತ್ತಿದ್ರ, ನೀನ ಇರ್ಲಿಲ್ಲ. ನಂಗೀಗ ಹೊಟ್ಟೆ ಸೆದಿ, ನಂಗ್ ಮಮ್ಮ ಬೇಕವ್ವ, ನಂಗ ಮಮ್ಮ ಶರಗ ಹಾಕೊಡು. ಮಮ್ಮ ಸಾರ ಉಂಟೇನ? ಗಪ್ ನೋಡ್ತೇನೆ ಗಪ್ ನೋಡಿ. ನಿಂಗೆ ಸಾರ ಬ್ಯಾಳಿ ಸಾರ ಅನ್ನ ಮಾಡ್ಕೊಂಬರ್ತೇನೆ ಗಪ್ಪ. ಇವ ಹಾ, ನೀ ಇಲ್ಲೇ ಕುಂಡಿರ್ತೀಯ ಮಕ್ಕೋತೀಯ? ನಾನು ಅಡ್ಗೆ ಕೋಣಿಗೆ ಬರ್ತೇನೆ ನಡಿ. ಹ್ಮ್ ಬಾ. ಯವ್ವ, ನನ್ನ ಮಗಳು ಅಡ್ಗೆ ಕೋಣಿಗೆ ಬರ್ತಾನಂದಾಳು. ಅಡಿಗೆ ಮಾಡ್ಬೇಕಂದ್ರೆ ಒಂದು ಹಿಡಿ ಅಕ್ಕಿಲ್ಲ, ಏನು ಮಾಡ್ಲಿ ಯವ್ವ ನಾನು? ಮಸಾಲೆ ಉಪ್ಪ ಖಾರ ಅಷ್ಟೈತಿ, ಅಕ್ಕಿ ಬ್ಯಾಳಿ ಇಲ್ಲಲ್ಲವ್ವ. ಏನ್ ಮಾಡ್ಕೊಡ್ಲಿ ನನ್ನ ಮಗಳಿಗೆ? ನೀರ ಮಸಾಲೆ ಉಪ್ಸಾರ ಹಾಕಿ ಮಾಡ್ಬೋದು, ಗಾಂಧೆನೂ ಇಲ್ಲ, ಯಾವ ಹಿಟ್ಟು ಇಲ್ಲಲ್ಲ. ಎಂಥ ಪರಿಸ್ಥಿತಿ ಬಂತು. ನಮ್ಮವ್ವ ನಮ್ಮಪ್ಪ ಇದ್ದರೆ ಏನಾರ ಕೊಟ್ಟಾರ ಕೊಡ್ತಿರು ಮಾಡ್ತಿರು, ಅವರು ಅಲ್ಲಿ ಹೋಗ್ಬಿಡಿದ್ರು. ನನ್ನ ಜೀವನ ಎಲ್ಲಿಗೆ ಬಂತು? ಹೊಟ್ಟೆ ಕೂಸೈತಿ, ಏನ್ ಮಾಡ್ಲಿ ಯವ್ವ? ಯವ್ವ ಮಗಳ, ಈ ಇನ್ನ ಏನು ಮಾಡಿಲ್ಲವ. ಈಗ ಬಂದು ಅಡಿಗೆ ಮನೆಗೆ ಬನ್ನಿ. ನಾನು ಹಿತ್ಲಕ್ ಹೋಗಿನೇ, ಅಲ್ಲೇ ಒಂದೆರಡು ಬಾಂಡೆ ಇದ್ದು ತಿಕ್ಕೊಂಡ ಈಗ ಬನ್ನಿ. ಯವ್ವ, ನಿಂಗೇನ್ ಬೇಕು ಹೇಳು. ಗಪ್ಪಯವ್ವ, ಇಲ್ಲೇ ಕುಂಡಿರ್ತೇನೆ. ನಾ ಹೋಗಿ ಬಾಜು ಯಾರ್ದಾರ ಮನ್ಯಾಗ ಏನಾರ ಮಾಡಿದ್ದ ಇಸ್ಕೊಂಡ್ ಬರ್ತೇನೆ. ಹಾ? ಯಾಕವ್ವ, ಮನ್ಯಾಗ ಮಾಡ್ಬೇಕಲ್ಲ, ಮಂದಿ ಮನೆಗೆ ಯಾಕೆ ಹೊಕ್ಕಿ? ಮನ್ಯಾಗ ಏನಿಲ್ಲವ, ನಿಮ್ಮಪ್ಪ ಏನು ಸಂತಿ ತಂದಿಲ್ಲ, ಬರೀ ಉಪ್ಪ ಮಸಾಲೆ ಜೀರಿಗೆ ಸಾಸ್ಮಿ ಇಷ್ಟ ಅದಾವ. ಅವನು ನಾ ಭಾಳ ಬಳಸಿಲ್ಲ ಅಂತೇಳಿ ತುಂಬಿದಾವ. ಯವ್ವ, ಎಲ್ಲ ಖಾಲಿ ಆಗ್ಯಾವ. ನಿಮ್ಮ ಅಜ್ಜ ಕೊಡಿಸಿದ ಹೊಸ ಬಾಂಡೆ ಅಷ್ಟು ಬಿಟ್ರೆ ಈ ಮನ್ಯಾಗ ರೇಷನ್ ಅನ್ನೋದು ಏನು ಇಲ್ಲ ನನ್ನ ಮಗಳ. ಏನ್ ಮಾಡ್ಲಿ, ಎಲ್ಲಿಂದ ತಂದು ಹಾಕ್ಲವ್ವ? ನಿನಗ್ ನೋಡ್ರಿ ಹೊಟ್ಟಸ್ತತಿ ಮಗಳ, ನಾ ಏನ್ ಮಾಡ್ಲಿ ಹೇಳಿಗ? ಅವ್ವ, ಅಳ್ಬೇಡವ್ವ, ನಂಗೇನು ಬೇಡ. ಅವ್ವ, ನೀರ್ ಕೊಡವ್ವ, ಕುಡ್ದ ಮಕ್ಕೋತೇನಿ.
ನಂಗೇನು ಬೇಡ ಅವ್ವ, ನೀ ಅಳ್ಬೇಡವ್ವ. ಅವ್ವ, ಅಪ್ಪ ಬಿಟ್ಟು ನಂಗ್ ನೀನು ನನ್ ಬಿಟ್ಟು ಹೋಗ್ಬೇಡವ್ವ. ನೀವು ಒಬ್ಬಕ್ಕೆ ಆದ್ರ ಏನ್ ಮಾಡ್ಲಿ? ನಂಗೆ ಯಾರ್ ಮಮ್ ಕೊಡೋರು ಅವ್ವ? ಇಲ್ಲ ನನ್ ಕೂಸ, ಇಲ್ಲವ್ವ, ನಿಮ್ಮಪ್ಪ ಮಾಡ್ಯಾನಂತ ನಾ ಮಾಡಂಗಿಲ್ಲ. ಎಲ್ಲ ಹಾಳು ಬಾವಿ ಬೀಳಕ್ ಹೋದ್ನು. ನೀ ಸಂತಾಗಿ ಎಲ್ಲಾರ ದುಡಿಯಕ್ ಹೋಗ್ಬೇಕಂದ್ರ ಹೊಟ್ಟೆ ಕೂಸೈತಿ. ಏನ್ ಮಾಡ್ಲಿ ಅವ್ವ, ಆ ದೇವ್ರ ಮೇಲೆ ಭಾರ ಹಾಕಿ ನಾಳೆ ಎಲ್ಲಾರ ಜೀವನ ಮಾಡಕ್ ಹೋಕೆ ಹೊಕ್ಕೆ ನನ್ ಮಗಳ. ಯವ್ವ, ನೀನು ನಾ ಬರುತ್ತನ ಮನ್ಯಾಗ ಆಡ್ತೀಯನ? ಇಲ್ಲವ್ವ, ನಾ ಅಂಗನವಾಡಿಗೆ ಹೋಗ್ತೇನಿ, ನೀ ಕೆಲ್ಸಕ್ಕೆ ಹೋಗು. ಹ್ಮ್ ಶಾನ್ಯಾಳ ನನ್ ಬಂಗಾರವ, ನೀ ಅಷ್ಟ್ ಮಾಡವ. ಹ್ಮ್ ನೀನ್ ನಾಳೆಯಿಂದ ಅಂಗನವಾಡಿಗೆ ಹೋಕ್ಕೇನ, ನಾ ಕೆಲ್ಸಕ್ಕೆ ಹೋಕ್ಕೇನಿ. ರೊಕ್ಕ ಬರ್ತಾವ, ನಾವು ನಾವು ಏನ ಮಾಡ್ಕೋಬೇಕ, ಹುಗ್ಗಿ ಮಾಡೋಣ, ಎಲ್ಲ ಮಾಡೋಣ, ರೊಕ್ಕ ಬರ್ತಾವಲ್ಲ ಬಂಗಾರ. ಹ್ಮ್ ಆತವ, ಅತ್ತ ಮಾಡು. ಚಿಗವ, ಚಿಗವ.
ಯಾರು ಬಾ ತಂಗಿ, ಬಾರವಾ. ಓ ಶಾರದಾ, ಆರಾಮದೇನ? ವಯಸ್ಸಾಗೈತಲ್ಲ, ಅರಳು ಮರಳು ಆಕತಿ, ಗೊತ್ತಾಗುಲ್ಲ. ಬಾರವಾ.
ಚಿಗವಿಲ್ಲ ಕಾಕರ?
ಅದಾಳವ ಒಳಗೆ, ಆಕಿಗೂ ಕಣ್ ಕಾಣೋದಿಲ್ಲ ಏನಿಲ್ಲ, ಒಳಗದಾಳ.
ಯಾರದು?
ನಾನ ಚಿಗವ ಶಾರದಾ.
ಬನ್ನಿ ನಿಂದಿರವ. ಓ ಶಾರದಾ, ಏನವ ಬಂದದ್ದು?
ಚಿಗವ, ಅದು ನಿನ್ನಂತೆಲೆ ಒಂದ್ ದಿನಸ ಕೇಳ್ದಿತ್ತ, ಅದಕ್ಕೆ ಬಂದ್ ಚಿಗವ. ಅದು ನಮ್ಮವ್ವನು ನಮ್ಮ ಅಪ್ಪನು ಊರಿಗೆ ಹೋಗ್ಯಾರ, ನನ್ನ ತಂಗಿ ಕೊಟ್ಟು ಅಲ್ಲಿ ಚಿಗವ, ಅದಕ್ಕೆ.
ಏನಯ್ಯವ್ವ ಸುದ್ದಿ ಇಲ್ಲ, ಎಲ್ಲಿ ಕೊಟ್ರಿ ನಿಮ್ಮ ತಂಗಿನ?
ಅದು ಬೆಂಗಳೂರಿ, ಬೆಂಗಳೂರಿಗೆ ಕೊಟ್ಟು ರೀ.
ಹೌದೇನಾ? ಏನು ಮಾಡ್ತಾನ ಹುಡುಗ?
ಹುಡುಗ್ರಿ ಇದನ್ನ ಏನದು ಬಿಸ್ನೆಸ್ ಮ್ಯಾನ್ ಅದಾನಂತ್ರಿ ಪಾ, ನಮಗೂ ಗೊತ್ತಿಲ್ರಿ ಚಿಗವ. ಅದು ನನಗೆ ಒಂದು ಕೆಲಸರ ಬೇಕಾಗಿತ್ತು, ಇಲ್ಲ ಅಂದ್ರೆ ನಿಮ್ಮ ಹೊಲದಾಗ ಕೆಲಸ ಇದ್ರೆ ಹೇಳ್ರಿ ಚಿಗವ. ನಾನು ಬಸರಿದಾನಿ, ಮತ್ತು ನನ್ನ ಮಗಳು ಒಂದೈತಿ. ನನ್ನ ಗಂಡ ಹೇಳ್ದ ಕೇಳ್ದ ಮನೆ ಬಿಟ್ಟು ಹೋಗ್ಯಾನ ಚಿಗವ. ಸಾಲ ಸಮುದ ಮಾಡಿ ಮನೆ ಬಿಟ್ಟು ಹೋಗ್ಯಾನ. ಈಗ ಹೊಟ್ಟಿಗೆ ಕೂಳ್ ತಿನ್ನಕ ಇಲ್ಲ ಚಿಗವ. ದೊಡ್ಡ ನಿಗ್ಗರದಾಗ ನಿಂತು ಬಿಟ್ಟನ ಚಿಗವ. ಏನು ಮಾಡ್ಬೇಕನ್ನೋದು ನನಗೆ ಗೊತ್ತಾಗೋತು. ಹಂಗಾಗೈತಿ ನನ್ನ ಬಾಳೆ. ಏನು ಮಾಡ್ಲಿ, ಹೇಳ್ದ ಕೇಳ್ದ ಮನೆ ಬಿಟ್ಟು ಹೋದ. ಇನ್ನು ನಮ್ಮ ತಂಗಿನ ಮತ್ತು ನಮ್ಮಪ್ಪ ನಮ್ಮವ್ವ ನಮ್ಮ ತಮ್ಮ ಕುಡಿಯ ಕೊಡಕ್ ಹೋದ್ರು. ಅವ್ರಿಗೂ ಇಲ್ಲೆಲ್ಲ ನಿಗ್ರ, ನಮ್ಮಪ್ಪನ ಕಣ್ಣು ಕಾಣಿಸಲ್ಲ. ಇವ್ ನಮ್ಮ ತಮ್ಮ ಸಾಲಿ ಸಮುದ ಅಂತ ಹೋಗ್ಬಿಡವ. ಅವ್ರಿಗೂ ಎಲ್ಲ ತಿನ್ನಕ ಉಣ್ಣಕ ಎಲ್ಲ ಇದಾಗಿಬಿಟ್ಟೈತಿ.
ಹೌದು ಬಿಡುವ, ನಿಮ್ಮ ಮನೆ ಪರಿಸ್ಥಿತಿ ನಮ್ಗೆ ಗೊತ್ತಿದ್ದದ್ದೈತಿ, ನೀ ಏನು ಹೇಳೋದು ಬೇಕಾಗಿಲ್ಲ. ಈಗ ಏನು ಬೇಕಾಗಿತ್ತೇವ?
ಏನಿಲ್ಲ ಚಿಗವ, ತಿನ್ನಕ ಏನಾರ ಮಾಡಿದ್ರೆ ಒಂದಿಟ್ಟು ಕೊಡ್ತೀರನೆ. ನನ್ನ ಮಗಳು ಹೊಟ್ಟೆ ಅಂತ ಅಳತಾಳ.
ಯವ್ವ ತಂಗಿ, ಅದ್ರಾಗ ಏನೈತೆ? ಹಾಂ, ಈ ಕಡೆ ಕುಂಡ್ರ, ನೆಳಾಗ ತಗೊಂಡು ಬರ್ತಾಳ. ಏನು ಮಾಡಿದ್ದೆ ತಿನ್ನಾಕ?
ಅವಲಕ್ಕಿ ಮಾಡೇನಿರಿ, ತಂದು ಕೊಡ್ತೇನೆ, ತಗೊಂಡು ಹೋಗುವಂತೆ ತಂಗಿ. ತಂಗಿ, ನೀ ಕೆಲಸ ಮಾಡ್ತಾನಂದ್ರೆ ಬಸ್ರಿ ಹೆಂಗ್ಸ್ ಬೇರೆ ಅದಿ, ತಂಪೆಳ್ದಾಗ ಹೋಗಿ ನಮಗೂ ಒಂದು ಹರಿ ಕಟ್ಗೆ ತೊಗೊಂಡು ಬಾ ನೋಡುನಂತೆ.
ಅಮ್ಮಾರ, ನೀವು ಪುಣ್ಯ ಬರ್ತೈತಿ, ಏನಾರ ಇದ್ದಿದ್ ಹೇಳ್ರಿ, ಮಾಡ್ತೇನೆ.
ದಿನ ಒಂದು ಹೊರಿ ನಮ್ಮ ಹೊಲ್ದಾಗನೇ ಯವ್ವ ಕಟ್ಟಿಗೆದಾವು, ತಂದು ಕೊಟ್ಟೆ ಅಂದ್ರೆ ದಿನಕ್ಕೊಂದು ಹೊರಿ ತಂದು ಕೊಡು. ನಮ್ಮ ಮನ್ಯಾಗ ಒಂದೆರಡು ಬಾಂಡೆ ತಿಕ್ತಿ, ನನಗೂ ವಯಸ್ಸಾಗೈತಿ, ಆಗೋದಿಲ್ಲ. ಅಟ್ಟು ಮಾಡು, ನಿನಗೆ ಇಪ್ಪತ್ತು ರೂಪಾಯಿ ಕೊಡ್ತಾನೆ ನೋಡಿವ.